LOGIC LESS ಯಾತ್ರೆಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊರಗಡೆ ಬಂದೇವ್ರಿ. ಎಲ್ಲಿ ಹೊಂಟಿದೇವು ಅಂದ್ರೆ ಡಿಮಾರ್ಟಿಗೆ ಹೊಂಟಿದೇವ್ರಿ. ಸೊ ಸ್ವಲ್ಪ ಏನ್ರ ಶಾಪಿಂಗ್ ಮಾಡ್ಬೇಕಂತಂದ ಬಂದೇವ್ರಿ. ಸೊ ಇವರ Sudarshan ಅವರ,
Hello ಹಲೋ ಗಾಯ್ಸ್,
ಇವರ ರಿಯಾ, ಇವರ ಶರಣು.
ಹೇಳ್ರಿ, ಮತ್ತೇನಂತೀರಿ?
ನಮ್ಮ ರೂಮ್ದಿಂದ ಡಿ ಮಾರ್ಟ್ ಒಂದು ಎರಡೂವರೆ ಎಷ್ಟ
ಎರಡು ಕಿಲೋಮೀಟರ್, ಹಾಂ, ಎರಡರಿಂದ ಎರಡೂವರೆ ಕಿಲೋಮೀಟರ್
ಎರಡರಿಂದ ಎರಡೂವರೆ ಕಿಲೋಮೀಟರ್ ಐತಿ.
ಐತಿ.
ಸೊ ನಾವು ನಡ್ಕೋತ ಹೊಂಟಿದೀವು. ಬಸ್ ಆಟೋಲೇ ಹೋಗ್ಬೇಕಂದ್ರೆ ಒಂದು ಹತ್ತರಿಂದ ಹದಿನೈದು ರೂಪಾಯಿ ತಗೋತಾರು. ಸೊ ಅದ ಒಂದು ಸ್ವಲ್ಪ ರೊಕ್ಕ ಉಳಿಸ್ಬೇಕಂತಂದ ನಡ್ಕೋತ ಹೊಂಟಿದೇವ್ರಿ. ಬರ್ರಿ ಡಿಮಾರ್ಟ್ಗೆ ಹೋಗೋನು.
ಇವತ್ತು ಡಿಮಾರ್ಟಿಗೆ ಪ್ಲ್ಯಾನ್ ಮಾಡಿದೀವಿ ರೀ. ಡಿಮಾರ್ಟ್ದಾಗ ಶಾಪಿಂಗ್ ಮಾಡ್ತೀವಿ ಮತ್ತು ಈ ವರ್ಷದ ಏನೇನು ತೊಗೋಬೇಕಂದೀವು ತೊಗೊಂಡ ಇವತ್ತು ಖಾಲಿ ಮಾಡ್ತೀವಿ ರೀ. ಮತ್ತು ಬಟ್ಟಿ ಗಿಟ್ಟಿ ನಾಳೆ ತೊಗೋಬೇಕಂತ ಪ್ಲ್ಯಾನ್ ಮಾಡಿದೀವಿ ನಾವು. ಹೊಸ ವರ್ಷದಾಗ ಹೊಸ ಬಟ್ಟಿ ತೊಗೋಬೇಕು, ಹೊಸ ವರ್ಷ ದಿನ ಹಾಕೊಂಡು ಸ್ವಲ್ಪ ಅಡ್ಡಾಡ್ಬೇಕು, ಗುಡಿಗೆ ಸ್ವಲ್ಪ ಎಲ್ಲ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದೀವಿ ರೀ. ನೋಡಮ್ರಿ ಹೊಸ ವರ್ಷದಾಗ ಏನೇನು ಆತೈತಿ. ನಮ್ದು ಗ್ರೂಪ್ ಐತಿ ಕರೆ, ಗ್ರೂಪ್ದಾಗ ಹುಡುಗರೆಲ್ಲ ಕೈಗೆ ಸಿಗವಲ್ರಿ, ಎಲ್ಲ ಬೇರೆ ಬೇರೆ ಕಡೆ ಹೊಂಟ್ ಬಿಟ್ಟಿದಾರು. ಆರು ಜನದದು ಒಟ್ರದು ಗ್ರೂಪ್ ತೊಗೊಂಡ ಒಂದು ಲಾಗ್ ಮಾಡ್ತೀವಿ ರೀ. ಅದು ಫುಲ್ ಫನ್ನಿಯಾಗಿ ಬರ್ತೈತಿ ನಿಮಗೆ, ನೋಡಿ ಫುಲ್ ಎಂಟರ್ಟೈನ್ ಆಗ್ತೀರಿ ನೀವು.
Coming soon, coming soon.
Coming soon in twenty twenty six. ಅಲ್ಲಿ ಆ ಈ ವರ್ಷ ಎಂಡಿಂಗ್ ಆಗತೈತ್ರಿ. ಯಾರ್ಯಾರೆಲ್ಲ ಏನೇನು ನೆಕ್ಸ್ಟ್ ಇಯರ್ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿರಿ, ಎಲ್ಲ ಈ ವರ್ಷ ಪ್ಲ್ಯಾನ್ ಮಾಡ್ಕೊಂಡ ನಾಳಿಂದ ಸ್ಟಾರ್ಟ್ ಮಾಡ್ಕೊರಿ. ಯಾಕಂದ್ರೆ ಈ ವರ್ಷದಾಗ ನೀವು ಎಲ್ಲ ಅನ್ಕೊಂಡಿರ್ತೀರಿ ಟ್ವೆಂಟಿ ಫೈವ್ ಚಲೋ ಆಗೋಕಿನ್ನ ಮುಂಚೆಕ ಟ್ವೆಂಟಿ ಫೋರ್ ಎಂಡಿಂಗ್ ಅನ್ಕೊಂಡಿರ್ತೀರಿ, ನಾ ಈ ವರ್ಷದಾಗ ಎಲ್ಲ ಮಾಡ್ಬೇಕಂತ. ಅದನ್ನೆಲ್ಲ ನೀವು ಪೋಸ್ಟ್ಪೋನ್ ಮಾಡ್ಕೊಂಡಿರ್ತೀರಿ. ಪೋಸ್ಟ್ಪೋನ್ ಮಾಡ್ಕೊಂಡು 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 ಇಲ್ಲಿ ಮಠ ಬಂದಿರ್ತೈತ್ರಿ. ನೆಕ್ಸ್ಟ್ ವರ್ಷ ಹಂಗೆ ಮಾಡಬೇಡ್ರಿ, ಏನೇನೈತಿ ಅದನ್ನೆಲ್ಲ ಕಂಟಿನ್ಯೂ ಮಾಡ್ಕೊರಿ ನೀವು.
ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ದುನಿಯಾ ವರ್ಲ್ಡ್ ಎಂಡಿಗಿದೆ ಅಂತ ಹಾಗೇನಿಲ್ಲ.
ಹಂಗೆ ಅಂತಾರಿ ನ್ಯೂಸ್ನ್ಯಾರ ಟಿ ಆರ್ ಪಿ ಬೇಕಂತ. ಅದೇನು ತಲೆ ತೊಗೊಬರ್ರಿ, ಇರೋಷ್ಟು ದಿನ ಎಂಜಾಯ್ ಮಾಡ್ರಿ. ದುನಿಯಾ ಖತಮ್ ಆಯ್ತಂದ್ರೆ ಅದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಮ್ರಿ, ಮತ್ತು ಮುಂದಿನ ಜನ್ಮದಾಗ ಹುಟ್ಟಿ ಬರೋಮ್ರಿ ನಾವು ಇದ್ದೀವಿ ಅಂತಂದು ಹೇಳಾಕ. ಮತ್ತು ಅವಾಗ ಲಾಗ್ದಾಗ ಸಿಗ್ತೀವ್ರಿ ನಿಮಗೆ.
ಸೊ ಸಿಗೋಣ ಡಿಮಾರ್ಟ್ನಲ್ಲಿ.
So guys, ನಾವು ಫೈನಲಿ ಎಲ್ಲ ಶಾಪಿಂಗ್ ಮಾಡಿ ಹೊರಗಡೆ ಬಂದೇವ್ರಿ. ಸೊ ಏನೇನು ಶಾಪಿಂಗ್ ಮಾಡಿದ್ವು ಅದು ನಮ್ಮ ಶರಣವ್ರು ಹೇಳ್ತಾರು ನೋಡ್ರಿ.
ಗಾಯ್ಸ್, ನಾವೆಲ್ಲ ಶಾಪಿಂಗ್ ಮಾಡಿದ್ವಿ, ಎರಡು ಬಾಟಲ್ ತೊಂದ್ವಿ, ಮತ್ತು ಬ್ರೆಡ್ ಒಂದು ಬೌನ್ ತೊಂದಿರಿ.
ಮತ್ತು ಒಂದು ಬ್ರೌನ್ ಬ್ರೆಡ್, ಒಂದು
ಇವತ್ತು ನಮ್ಮ ಪಾರ್ಟಿ ಆಗೋದೈತ್ರಿ ಇದ್ರಾಗ ರೀ. ಕೇಕ್ ಗೀಕ್ ಎಲ್ಲ ಕಟ್ ಮಾಡ್ಬೇಕಂತ ಮಾಡಿದ್ರಿ, ಆದ್ರೆ ಕರೆ ಕೇಕ್ ಕಟ್ ಮಾಡೋದು ಬ್ಯಾಡ ಅನ್ಸಾತೈತ್ರಿ.
ತರ್ಟಿ ಫಸ್ಟ್
ಅದಕ್ಕೆ ಡೋನಟ್ಟಿಂದ ನಮ್ದು ನ್ಯೂ ಇಯರ್ ಪಾರ್ಟಿ ಮುಗಿಸ್ಬೇಕಂತ ಮಾಡಿದೀವಿ ರೀ.
ಒಂದು ಬಿಲ್ಲ ಬಿಲ್ ಎಷ್ಟಿದೆ ಅಂದರೆ ಬಿಲ್ ನೋಡಿ, ಎಷ್ಟು ಬಿಲ್ ಆಗಿದೆ ನಮ್ದು.
ಈಗ ಜಸ್ಟ್ ಹೊರಗೆ ಬಂದಿದ್ದೀರಿ. ಡಿಮಾರ್ಟ್ ಇವತ್ತ ಮುಗೀತ್ರಿ. ಬಟ್ಟೆ ಅದು ತೊಗೋಬೇಕಂತ ಪ್ಲ್ಯಾನ್ ಮಾಡಿದ್ವಿ ಕರಿ, ಹೊಸ ವರ್ಷಕ್ಕೆ ಹೊಸ ಬಟ್ಟೆ ತೊಗೊನುಮಂತ ಐತ್ರಿ. ಮತ್ತು ನೋಡುಮ್ರಿ, ಮತ್ತೆ ನೆಕ್ಸ್ಟ್ ಬರೋದಾಗತ್ತನ ನೋಡಿ ಬಟ್ಟೆ ತೊಗೊಳೋದಾದ್ರೆ ತೊಗೊನುಮ್ರಿ. ಈಗಂತೂ ಇಷ್ಟೇ ಶಾಪಿಂಗ್ ಮಾಡಿದೀವಿ ರೀ ಬಜೆಟಿಂದ.
ಮೂವತ್ತೊಂದು December ಹನ್ನೆರಡು ಗಂಟೆಗೆ ನಾವು ಯಾವ ರೀತಿ ಪಾರ್ಟಿ ಮಾಡ್ತೇವತ್ತಂದು ನೀವು ಯೋಚನೆ ಮಾಡ್ತಿರ್ಬೋದು. ಬಟ್ ಪಾರ್ಟಿ ನಾವು ಮಾಡಾಕತ್ತಿಲ್ಲ. ಯಾಕಂದ್ರೆ
ಹೊಸ ವರ್ಷ ಅನ್ನೋದ ಹಿಂದಿನ ವರ್ಷ ನೀವು ಏನಾರ ಅಚೀವ್ ಮಾಡಿದ್ರ, ಒಂದು ಏನಾರ ಸಾಧನೆ ಮಾಡಿದ್ರ, ಅದ ಎಂಡ್ ತಕ ಬಂದ್ರ ನೀವು ಒಂದು ಅಚೀವ್ ಮಾಡಿದ್ದಿ, ನಾ ಹಿಂಗೆ ಅನ್ಕೊಂಡಿದ್ದೆ ಎಪ್ ಎರಡು ಸಾವಿರ ಇಪ್ಪತ್ನಾಲ್ಕರಾಗ, ಅದು ಇಪ್ಪತ್ತೈದರಾಗ ಕಂಪ್ಲೀಟ್ ಆಗೈತಿ ಅಂದ್ರೆ ನೀವು ಎರಡು ಸಾವಿರ ಇಪ್ಪತ್ತಾರಕ್ಕೆ ಇಪ್ಪತ್ತು ಇಪ್ಪತ್ತೈದರ ನೈಟ್ ನೀವು ಎಂಜಾಯ್ ಮಾಡಿದ್ರೆ ಒಂದು ಅರ್ಥ ಇರ್ತೈತೆ ಅದ. ನೀವು ಇಪ್ಪತ್ತಾರಕ್ಕೆ ಇಪ್ಪತ್ತೈದರಾಗ ಏನೂ ಮಾಡಿಲ್ಲ,
ಏನೇ ಎಂಜಾಯ್ ಎಂಜಾಯ್ಮೆಂಟ್ ಮಾಡಿಲ್ಲ, ಏನಿಲ್ಲ, ಅದೇನು ಮಾಡಿ ಉಪಯೋಗ ಅಂತ.
ನೀವು ಇಪ್ಪತ್ತೈದರಾಗ ಏನೂ ಮಾಡಿಲ್ಲ, ಇಪ್ಪತ್ತಾರದಾಗು ಮಾಡ್ತೀನಂತ ಎಂಜಾಯ್ಮೆಂಟ್ ಮಾಡ್ತೀರಿ. ಏನ ನಾವು ಹೆಂಗೆ ಮಾಡಿದ್ವಿ ಪ್ಲ್ಯಾನ್ ಅಂದ್ರೆ ಎಂಜಾಯ್ಮೆಂಟ್ ಮಾಡೋದು ಬೇಡ, ಈಗ ಎರಡು ಸಾವಿರ ಇಪ್ಪತ್ತಾರದಾಗ ಅಚೀವ್ ಮಾಡಿ ಎರಡು ಸಾವಿರ ಇಪ್ಪತ್ತೇಳಕ್ಕೆ ದೊಡ್ಡ ಸೆಲೆಬ್ರೇಟ್ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಕೊಂಡಿವು. ಹೇಳ್ತಾರ ಒಬ್ಬೊಬ್ರು ಎರಡು ಸಾವಿರ ಇಪ್ಪತ್ತ ಆರಿಂದ ನಾವೊಂದು ಇಷ್ಟು ಹ್ಯಾಬಿಟ್ಸ್ಗಳ್ನ ಬಿಡ್ತೀನಿ ಅಂತ ಹೇಳ್ತಾರೆ, ಮತ್ತು ಎರಡು ಸಾವಿರ ಇಪ್ಪತ್ತಾರಕ್ಕೆ ಒಂದೇ ದಿನನ ಮಾಡಿರ್ತಾರೆ. ಅಂಥವೆಲ್ಲ ನಾವು ಮಾಡಬಾರ್ದಂತ ಮಾಡಿದೆವು. ಇಷ್ಟು ಹೇಳ್ತೀನಿ. Thank you guys.